ಈಗ 20 ಡೆತ್ ಆಗಿದೆ.
ಸ್ವರ್ಗ ಸ್ವರ್ಗ ಇದು ಸ್ವರ್ಗ.
ಫಾಲ್ಸ್ಗೆ ಅಂತಲೇ ಬಂದಿರೋದು.
ಚೆನ್ನಾಗಿದೆ.
So must visit.
Explore Coorg with Coorg Buzz. Hello, hi, ನಮಸ್ಕಾರ. ನಾನು Gayathri Cheremane. Explore Coorg with Coorg Buzz ನ ಹೊಸ ಎಪಿಸೋಡ್ಗೆ ನಿಮ್ಮೆಲ್ಲರಿಗೂ ಕೂಡ ಹಾರ್ಟ್ಲಿ welcome ಅಂತ ಹೇಳ್ತಾ ಇದ್ದೀನಿ. ಇವತ್ತು ನಾನು ಮಡಿಕೇರಿಲಿ ಇಲ್ಲ, ನಾನಿರುವಂತಹದ್ದು ಸೋಮವಾರಪೇಟೆಯಲ್ಲಿ. ಸೋಮವಾರಪೇಟೆಯಲ್ಲಿ ಇರುವಂತಹ ಬೆಟ್ಟದಳ್ಳಿಲಿ ಇದ್ದೀನಿ. ಬೆಟ್ಟದಳ್ಳಿ ಅಂತ ಹೇಳಿದ ತಕ್ಷಣ ಕೊಡಗಿನವ್ರಿಗಂತೂ ಗೊತ್ತಾಗಿರ್ಬೋದು ನಾನು ಯಾವ ಸ್ಥಳದಲ್ಲಿ ಇರಬಹುದು ಅಂತೇಳಿ. ನಾನಿರುವಂತಹ ಸ್ಥಳ ಮಲ್ಲಳ್ಳಿ ಜಲಪಾತ. ಹೇಗಿದೆ ಮಲ್ಲಳ್ಳಿ ಜಲಪಾತ ಅನ್ನೋದನ್ನ ಇವತ್ತು ನಾನು ನಿಮ್ಗೆ ತೋರ್ಸೋಣ ಅಂತ ಅನ್ಕೊಂಡಿದ್ದೀನಿ. ಬನ್ನಿ ನನ್ನ ಜೊತೆಗೆ ನೋಡಿ ಹೇಗಿದೆ ಅಂತ ಹೇಳಿ. ವ್ಯೂವರ್ಸ್, ನಮ್ಮ ಜೊತೆಗೆ ಇವಾಗ ಮಲ್ಲಳ್ಳಿ ಜಲಪಾತವನ್ನ ವೀಕ್ಷಿಸಿ ಬಂದಂತಹ ಇಬ್ರು ಇದ್ದಾರೆ. ಯಾರು ಅಂತ ನಾನು ಪರಿಚಯ ಮಾಡ್ಕೊಡ್ತೀನಿ. ಹಾಯ್, ಹೆಸರು?
ಹಲೋ, ಧನ್ಯ.
ಧನುಷ್.
ಎಲ್ಲಿಂದ ಬಂದಿರೋದು ನೀವು?
ಹಾಸನ್.
ಹಾಸನಿಂದ.
ಹಾಸನಿಂದ ಬಂದಿರೋದು. ಸೊ ಮಲ್ಲಳ್ಳಿನ ನೋಡಿ ಬಂದಿದ್ದೀರಾ, ಫುಲ್ ಚಂಡಿ ಆಗಿದ್ದೀರಾ, ಹೇಗೆ ಫೀಲ್ ಆಗ್ತಿದೆ ಈಗ?
ತುಂಬ ಸರಿ ಬಂದಿದ್ವಿ ಸಕಲೇಶ್ಪುರಕ್ಕೆ. ಸೊ ಇದೊಂದು falls ಮಿಸ್ ಮಾಡಿದ್ವಿ. ಸೊ ಫಾಲ್ಸ್ಗೆ ಅಂತಲೇ ಬಂದಿರೋದು. ಸೊ ಇಲ್ಲಿ ಮೇಲೆ ಹೋಗ್ತಾ ಹೋಗ್ತಾನೆ ಬೇರೆ ವೆದರು, ಕೆಳಗೋದ್ಮೇಲೆ ಬೇರೆ ವೆದರು. ಸೊ ಒಳ್ಳೆ ಸ್ಪಾಟ್, ಸೊ ಮಸ್ಟ್ ವಿಸಿಟ್.
ನಿಮ್ಗೆ ಹೇಗೆ ಅನ್ಸ್ತು?
ಚೆನ್ನಾಗಿದೆ. ಮತ್ತೇನಿಲ್ಲ.
ಫಸ್ಟ್ ಟೈಮ್ ಬರ್ತಿರೋದಾ ನೀವು?
ಹಾಂ, ಫಸ್ಟ್ ಟೈಮ್ ಬರ್ತಿರೋದು.
ಇದು ಬಿಟ್ರೆ ಓಕೆ, ಮಲ್ಲಳ್ಳಿ ತುಂಬಾ ಖುಷಿ ಆಯ್ತು ಅಂತ ಹೇಳ್ತಿದ್ರೆ, ಇದು ಬಿಟ್ರೆ ಬೇರೆ ಯಾವ ಜಾಗ ಇನ್ನೂ ನಿಮ್ಗೆ ಇಷ್ಟ ಆಗಿದೆ, ಇಲ್ಲಿ ವಿಸಿಟ್ ಮಾಡಬೇಕು ಅನ್ಕೊಂಡಿರೋದು?
ಪಾಟ್ಲಾ ಬೆಟ್ಟ, ಅದು ಬಿಟ್ಟರೆ ಮೂಕನ ಮನೆ falls ಹೋಗಿದ್ದೇವೆ. So Mallalli falls must visit. So weather ಕೂಡ ಚೆಂದ ಇದೆ. So must visit.
And vehicle facility ಬರ್ಬೇಕಾದ್ರೆ ಹೇಗೆ ಬಂದ್ರೆ ಅಂಡ್ ನಿಮ್ಗೆ ಏನಾದರೂ ಕಷ್ಟ ಆಯ್ತಾ?
ವೆಹಿಕಲ್ ಫೆಸಿಲಿಟಿ ಎಲ್ಲ ಚೆನ್ನಾಗಿದೆ, ರೋಡ್ ಸಹ ಚೆನ್ನಾಗಿದೆ. ಸೊ ಆ ಥರ ತೊಂದರೆ ಏನಿಲ್ಲ, ಪಾರ್ಕಿಂಗ್ ಸಿಸ್ಟಮ್ ಎಲ್ಲ ಚೆನ್ನಾಗಿದೆ. ಸೊ ಬರಲಿಕ್ಕೆ ಅಂತ ಪ್ರಾಬ್ಲಮ್ ಇಲ್ಲ, ಆರಾಮಾಗಿ ಬರ್ಬೋದು, ಹೋಗ್ಬೋದು.
ನಮ್ಮ ಕೊಡಗಿನಲ್ಲಿ ಸುಮಾರು waterfalls ಇದೆ. ಸೊ ಈ waterfall ನೀವು ನೋಡಿದಾಗ ಬೇರೆ ವಾಟರ್ಫಾಲ್ಗಿಂತ ಎಷ್ಟು ಡಿಫ್ರೆಂಟ್ ಅನಿಸ್ತು ಅಂಡ್ ಏನು ಫೀಲ್ ಆಯ್ತು ನಿಮಗೆ?
ಲೈಕ್ ಅದೇ ಸೀನಿಕ್ ವ್ಯೂ ಉಂಟು. ಸೊ ಅದು ಬಿಟ್ಟರೆ ಹೈಟ್ ಜಾಸ್ತಿ ಉಂಟು. So that is the main view of this waterfalls.
Hi.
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 Hello, hi.
ಹೇಗಿದೆ ಜೋಶ್ ಅಂತ ಚೆಕ್ ಮಾಡ್ತಾ ಇದ್ದೆ ನಾನು ಹಾಯ್ ಹೇಳ್ಕೊಂಡು. ಹೆಸರು ಹೇಳ್ತೀರಾ?
ಹೌದು, ನನ್ನ ಹೆಸರು ಕೇಶವ್ ಅಂತ, ಧರ್ಮಸ್ಥಳ.
ನಂದು ಚೇತನ ಅಂತ, ಕುಕ್ಕೆ ಸುಬ್ರಹ್ಮಣ್ಯ.
Jeevan Subrahmanya.
Okay, full ಜೋಶಲ್ಲಿದ್ದಾರೆ ಮೂರ್ ಜನರು ಕೂಡ.
ಹೌದು ಹೌದು ಹೌದು.
ಹೇಗ್ ಅನ್ಸ್ತು ಸರ್ ನಿಮ್ಗೆ ನೋಡಿ falls ನೋಡ್ಬಿಟ್ಟು?
ಅಂದ್ರೆ ಬರುವಾಗ ಸ್ವಲ್ಪ ಆರಾಮ್ ಇರ್ಬೋದು ಅಂತ ಎನಿಸಿದ್ದೇವೆ ನಾವು. ಸ್ವಲ್ಪ ಇಳಿದು ಬಿಟ್ಟು ನೋಡಿದ್ರೆ ಎಂಜಾಯ್ ಇದೆ, ಖುಷಿ ಇದೆ, ಬಟ್ ಸ್ವಲ್ಪ ಸುಸ್ತಾಗುತ್ತೆ. ಕೆಳಗಡೆ ಇಳಿದ ಮೇಲೆ ಫುಲ್ಲು ಮಂಜೆಲ್ಲ ಬಂದು ನಮಗೆ ಭಾರಿ ಖುಷಿ ಆಗುತ್ತೆ. ಬರಬೇಕಾದ್ರೆ ಒಂಚೂರು ಎನರ್ಜಿ ಕಮ್ಮಿ.
ಕಂಪ್ಲೀಟ್ ಆಗಿ ಕೆಳಗೆವರೆಗೂ ಹೋದ್ರ ನೀವು?
ಕೆಳಗಡೆ ತನಕ ಹೋದ್ವಿ, ಕಂಪ್ಲೀಟಾಗಿ ಕೆಳಗಡೆ ಹೋಗಿ ಎಲ್ಲ ಅದರ ಸ್ವಾದ ಎಲ್ಲ ಇಳ್ಕೊಂಡು ಬಂದ್ವಿ ನಾವು. ಹಾಗೆ ನಾವು ಟೋಟಲಿ 11 ಜನ, 11.
ಎಷ್ಟು ಜನ ಬಂದಿರೋದು ನೀವು? 11 ಮೆಂಬರ್ಸ್ ಬಂದಿದ್ದಾರೆ, ಫ್ಯಾಮಿಲಿ ಸಮೇತ ಬಂದಿದ್ದೀರಾ. ಸೊ ಕೆಲವೊಂದ್ ಕಡೆ ಜನರು ಹೇಳ್ತಾರೆ ಫ್ಯಾಮಿಲಿ ಎಲ್ಲ ಹೋಗ್ಲಿಕ್ಕೆ ಅಷ್ಟು ಕಷ್ಟ ಆಗುತ್ತೆ, ಫ್ರೆಂಡ್ಸ್ ಹೋಗ್ಬೋದು ಅಂತ. ಸೊ ಈ ಪ್ಲೇಸ್ ಬಂದಾಗ ನಿಮ್ಗೆ ಹೇಗೆ ಅನ್ಸುತ್ತೆ? ಎಲ್ಲರೂ ಬರ್ಬೋದು ಅಂತ ಹೇಳ್ತೀರಾ?
Family ಅಂದರೆ ನಾವು ಎಲ್ಲರೂ ಬರ್ಬೋದು, ಬಟ್ ಏಜ್ ಅವ್ರಿಗೆ ಸ್ವಲ್ಪ ಕಷ್ಟ. 200 ಮೆಟ್ಲನೇ ಇದೆ, ಹಾಗಾಗಿ ಕಷ್ಟ. ನಾವು ಮೊದಲು ಬಂದಿದ್ವಿ, ಬಟ್ ಸಿಸ್ಟರ್ಸ್ ನೋಡಿರಲಿಲ್ಲ. ಅವರು ಒಂದ್ಸಲ ಎಂಜಾಯ್ ಮಾಡಲಿ ಅಂತ 5-6 ಸಿಸ್ಟರ್ಸನ್ನ ಕರ್ಕೊಂಡ್ ಬಂದಿದ್ವಿ, ಕಸಿನ್ಸ್ ಎಲ್ಲ ಕರ್ಕೊಂಡ್ ಬಂದಿದ್ವಿ. ಅವರು ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ದಾರೆ.
ಕೊಡಗಲ್ಲಿ ಯಾವ್ದೆಲ್ಲ waterfalls ನೋಡಿದೀರಾ ನೀವು ಈಗಾಗ್ಲೇ?
ನಾವಂದರೆ ಇದೇ ನೋಡಿರೋದು mallalli falls ಅಷ್ಟೇ. ನಮಗೆ ನಿಯರ್ ಆಗುತ್ತೆ ಸುಬ್ರಹ್ಮಣ್ಯದಿಂದ, ಅದಕ್ಕಾಗಿ ಇಲ್ಲಿ ಬರ್ತಾ ಇರ್ತೇವೆ, ಮಾನ್ಸೂನ್ ಟೈಮಲ್ಲಿ ಬರ್ತಾ ಇರ್ತೇವೆ. ಬೇರೆ ಯಾವುದು ನೋಡಿಲ್ಲ.
mallalli ಜನಕನ್ಯನ ಒಂದು ವರ್ಡ್ ಅಲ್ಲಿ ನೀವು ವರ್ಣಿಸೋದಾದ್ರೆ ಹೇಗೆ ಹೇಳ್ತೀರಾ?
ಸ್ವರ್ಗ ಸ್ವರ್ಗ, ಇದು ಸ್ವರ್ಗ.
ಖಂಡಿತ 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 ಸ್ವರ್ಗ.
ಇಲ್ಲಿ ಮೇಲ್ಗಡೆ ನಿಂತ್ಕೊಂಡ್ಬಿಟ್ಟು ಆದರೆ ಫೀಲ್ ಆಗಲ್ಲ, ಕೆಳಗಡೆ ತನಕ ಹೋಗಿ ಬಂದ್ಮೇಲೆ ಆಮೇಲೆ ಫೀಲ್ ಆಗುತ್ತೆ. ಆಟೋಮೆಟಿಕ್ ನಾವು ಮೇಲೆ ಬರ್ತೀವಿ. ಇಲ್ಲಿ ಬಂದಿದ್ದೆ ಗೊತ್ತಾಗಿಲ್ಲ ನನಗೆ ಎನರ್ಜಿ, ಅದೇ ಎನರ್ಜಿ ಗೊತ್ತಾಗಿಲ್ಲ ಇಲ್ಲಿಗೆ.
ಅಂಡ್ ರೋಡ್ ಫೆಸಿಲಿಟಿ ಇಲ್ಲಿ ತನಕನೂ ಇತ್ತ ನಿಮ್ಗೆ? ಬರೀ ಏನೋ ಪ್ರಾಬ್ಲಮ್ ಆಯ್ತಾ ಅಥವಾ ಆರಾಮಾಗಿ ಬಂದ್ರ ನೀವು?
ಇಲ್ಲ, ಆರಾಮಾಗಿ ಬಂದ್ವಿ. ಇಲ್ಲಿ ತನಕ ಗಾಡಿಯಲ್ಲಿ ಆರಾಮಾಗಿ ಬಂದ್ವಿ. ಪಾರ್ಕಿಂಗ್ ಫುಲ್ ರಶ್ ಇದೆ ಈಗ, ಆರಾಮಾಗಿ ಬಂದ್ವಿ.
ಅಂದರೆ ಜೂನಿಂದ ಸಾಧಾರಣ ನವೆಂಬರ್ ತನಕ ಸೀಸನ್ ಇದೆ. ಮಳೆ ಜೋರು ಇರುವಾಗ ಸ್ವಲ್ಪ ನೀರೆಲ್ಲ ಜಾಸ್ತಿ ಇರೋ ಕಾರಣ ಸ್ವಲ್ಪ ಜನ ಎಲ್ಲ ಜಾಸ್ತಿ ಬರ್ತಾರೆ.
ಮತ್ತೆ ಫ್ರೆಂಡ್ಸ್ ಇಲ್ಲಿ ಬರ್ಬೇಕು ಅಂತ ಹೇಳಿದ್ರೆ ಹೇಗೆ ಎಕ್ಸ್ಪ್ಲೇನ್ ಮಾಡ್ತೀರಾ? ಹೆಂಗಿತ್ತು ಅಂತ ಕೇಳ್ತಾರಲ್ಲ, ಆಗ ಏನ್ ಹೇಳ್ತೀರಾ ನಿಮ್ ವರ್ಡ್ಸ್ ಅಲ್ಲಿ?
ಅದೇ ನಾನು ಒಂದೇ ವರ್ಲ್ಡಲ್ಲಿ ಇರ್ಬೇಕಂದ್ರೆ ಪ್ರಕೃತಿ ಅಂದರೆ ಒಂಥರ ಸ್ವರ್ಗ ಇದ್ದಾಗೆ.
ಅದೇ ಸ್ವರ್ಗ ಇಲ್ಲಿ mallalli falls.
ಖುಷಿ ಆಯ್ತು ನಿಮ್ಗೆ ಆಗ. ಮತ್ತೆ ಪುನಃ ಬರ್ತೀರಾ?
ಹಾ ಹಾ, ಇನ್ನೂ ಬರ್ತಾ ಇರ್ತೇವೆ.
ಹಾಯ್ ಸರ್, ಹೇಗಿದ್ದೀರಾ?
ನಮಸ್ತೆ, ಚೆನ್ನಾಗಿದ್ದೀನಿ. ನೀವು ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ. ಸೊ ಸುಸ್ತಾಗಿದ್ದೀರಾ ಅಂತ ಅನ್ಕೊಳ್ತೀನಿ ನಾನು, ಹೌದಾ?
ಕೆಳಗೋಗಿ ಬಂದರೆ ಗೊತ್ತಾಗತ್ತೆ, ಸುಸ್ತಾಗತ್ತೆ, ಖಂಡಿತ ಸುಸ್ತಾಗತ್ತೆ.
ಹೌದು, ನಾನು ಇವಾಗಷ್ಟೇ ಹೋಗ್ತಾ ಇದ್ದೀನಿ. ನೆಕ್ಸ್ಟ್ ನಂದು ಪರಿಸ್ಥಿತಿ ಕೂಡ ಇದೇ ತರ ಆಗ್ಬೋದು ಅಂತ ಅನ್ಸುತ್ತೆ.
ಖಂಡಿತ ಆಗುತ್ತೆ.
ಕಂಪ್ಲೀಟ್ ಆಗಿ ಕೆಳಗ್ವರೆಗೆ ಹೋಗಿ ಬಂದ್ರಾ?
ಹಾಂ, ಕಂಪ್ಲೀಟಾಗಿ ಹೋಗಿದ್ವಿ.
ಹೇಗೆ ಅನ್ಸ್ತು ನಿಮ್ಗೆ?
ಚೆನ್ನಾಗಿದೆ. ಪ್ರಕೃತಿ ಎಲ್ಲರೂ ಬಂದು ಒಂದ್ಸರಿ ನೋಡಬೇಕು. ಸೊ ಯಾಕೆ ಎಲ್ಲರಿಗೂ ಸಿಗಲ್ಲ ಇದು, ತುಂಬ ಜನಕ್ಕೆ ತುಂಬ ದೂರ ಇರುತ್ತೆ.
ಎಲ್ಲಿಂದ ಬಂದಿರೋದು ನೀವು?
ನಾವಿಲ್ಲೇ ಅರ್ಕಲ್ಗೋಡ್ ಹತ್ರ ಇಂದ. ನಾನಿರೋದು ಬ್ಯಾಂಗ್ಳೂರಲ್ಲಿ, ಅರ್ಕಲ್ಗೋಡಿಂದ ಬಂದಿದ್ದು.
ಓಕೆ,
ಫ್ಯಾಮಿಲಿ ನೋಡ್ತೀನಿ ಅಂತಂದರು.
ಫಸ್ಟ್ ಟೈಮ್ ಬಂದಿರೋದು ಅಥವಾ ಬರ್ತಾ ಇರ್ತೀರಾ ಇಲ್ಲಿ?
ಇಲ್ಲ, ಬಂದಿದ್ದೀನಿ ನಾನು ಮುಂಚೆಲ್ಲ ಬಂದಿದ್ದೀನಿ, ಚೆನ್ನಾಗಿದೆ. ಫ್ರೆಂಡ್ಸ್ ಒಟ್ಟಿಗೆ.
ಇವಾಗ ವಿತ್ ಫ್ಯಾಮಿಲಿ ಬಂದಿರೋದಾ?
ಈ ಸರಿ ಫ್ಯಾಮಿಲಿ ಜೊತೆ ಬಂದಿರೋದು. ತಂಗಿ, ಪಾಪು, ಅಕ್ಕ ಬಂದಿದ್ದಾರೆ, ಬಾವ ಮತ್ತು ಅಕ್ಕನ ಮಗ ಬಂದಿದ್ದಾನೆ.
ಓಕೆ, ನಮ್ಮ ಈ ಮಲ್ಲಳ್ಳಿನ ನೀವು ಎಕ್ಸ್ಪ್ಲೈನ್ ಮಾಡೋದಾದ್ರೆ, ಡಿಸ್ಕ್ರೈಬ್ ಮಾಡೋದಾದ್ರೆ ಹೇಗೆ ಡಿಸ್ಕ್ರೈಬ್ ಮಾಡ್ತೀರಾ?
ನಮ್ಮೂರು ನಮ್ಗೆ ಚಂದ ಅಲ್ವಾ? ತುಂಬ ನಾವು ಬರ್ತಾ ಇರ್ತೀವಿ, ಫ್ರೆಂಡ್ಸ್ ಒಟ್ಟಿಗೆಲ್ಲ ಬರ್ತಿರ್ತೀವಿ. ಸೊ ಏನಂತಂದರೆ ಎಲ್ಲರೂ ಬಂದು ಒಂದ್ಸರಿ ನೋಡ್ಬೇಕಿಲ್ಲಿ. ಸೊ ಈ ಥರ ಜಾಗಗಳು ಸಿಗೋದು ತುಂಬ ಕಡಿಮೆ. ಅದು ಇದು ಸೀಸನಲ್ಲಿ ಮಾತ್ರ ನೋಡೋಕ್ಕಾಗೋದು.
ಅಂದ್ರೆ ಬೇರೆ ಟೈಮಲ್ಲಿ ಬಂದ್ರೆ ನಿಮ್ಗೆ ವ್ಯೂ ಇಷ್ಟು ಚೆನ್ನಾಗಿ ಸಿಗಲ್ಲ ಅಂತ ಹೇಳ್ತೀರಾ?
ಹಾಂ, ಖಂಡಿತ ಸಿಗಲ್ಲ. ಯಾಕಂತಂದರೆ ಈ waterfalls ಇರಲ್ಲ ಬೇರೆ ಟೈಮಲ್ಲಿ. ಯಾಕಂದ್ರೆ ನಾವು ಆಫ್ ಸೀಸನಲ್ಲಿ ಬಂದಿದ್ದೀವಿ. ಸೊ ಆ ಟೈಮಲ್ಲೆಲ್ಲ ಈ ಥರ waterfalls ಇರಲ್ಲ, ಲೈಕ್ ಸ್ವಲ್ಪ ನೀರಿರುತ್ತೆ ಅಷ್ಟೇ. ಸೊ ಇವಾಗ ತುಂಬ ಚೆನ್ನಾಗಿರುತ್ತೆ. ಸೊ ಕೆಳಗಡೆ ಹೋಗಿ ನಿಂತ್ಕೊಂಡ್ರೆ ನಿಮ್ಗೆ ಅದು ಫೀಲ್ ಆಗುತ್ತೆ ನಿಮಗೆ. ಸೊ ನಾವು ಬಂದಿದ್ದೀವಿ ಅಲ್ಲಿ, ಈ ಥರ ಜಾಗ ನೋಡ್ಬೇಕಂತೇಳಿ.
ಅಂದ್ರೆ ಅರೌಂಡ್ 200 ಸ್ಟೆಪ್ಸ್ ಇರ್ಬೋದಲ್ವಾ ಇಲ್ಲಿ ನಿಮ್ಗೆ?
ಎಷ್ಟು ಸ್ವಲ್ಪ ಜಾಸ್ತಿ ಇದೆ ಅನಿಸುತ್ತೆ, ಜಾಸ್ತಿ ಇದೆ. ಆ್ಯಂಡ್ ನೀವು ನೋಡ್ಬೋದು ಇವಾಗ ತುಂಬ ಎಲ್ಲ ಕಡೆಯಿಂದ ಬಂದಿದ್ದಾರೆ, ನಾರ್ತಿಂದೆಲ್ಲ ಬಂದಿದ್ದಾರೆ, ಬೇರೆ ಸ್ಟೇಟ್ಸಿಂದೆಲ್ಲ ಬಂದು ನೋಡ್ತಿದ್ದಾರೆ. ಸೊ ಅಷ್ಟನ್ನೆಲ್ಲ ಬರ್ತಿದ್ದಾರೆ ಅಂತ ಖಂಡಿತ ಚೆನ್ನಾಗಿರುತ್ತೆ ಅಂತ ನೋಡಿ ನೀವು.
ನಿಮ್ಗೆ ನೆಕ್ಸ್ಟ್ ಈ ಪ್ಲೇಸ್ ಬಿಟ್ರೆ ಬೇರೆ ಯಾವ ಪ್ಲೇಸ್ ಸಜೆಸ್ಟ್ ಮಾಡಕ್ಕೆ ಇಷ್ಟಪಡ್ತೀರಾ ನಮ್ಮ ವ್ಯೂವರ್ಸ್ಗೆ?
falls ಅಂತಾದರೆ ಲೈಕ್ ಇದೊಂದಿದೆ, ಮತ್ತು
ಕೂರ್ಗಲ್ಲಿ ಯಾವ್ದಾದ್ರು ಬೇರೆ ಯಾವ್ದು ಹೇಳಿದ್ರೆ?
ಕೂರ್ಗಲ್ಲಿ ಅಬ್ಬಿ falls ಇದೆಯಲ್ಲ, ಬಟ್ ಇಷ್ಟು ದೊಡ್ಡದಿಲ್ಲ ಅನಿಸುತ್ತೆ ಅದು, ಅದು ದೊಡ್ಡದಿಲ್ಲ. ಮತ್ತು ಇಲ್ಲೇ ನಿಯರ್ ಬೈ ಇನ್ನೊಂದು ಯಾವುದೋ falls ಇದೆ, ನನಗೆ ಹೆಸರು ನೆನಪಿಲ್ಲ ಅದು. ಸೊ ಅದೊಂದು ನಿಯರ್ ಬೈ ಏನೋ ಇದೆ ಅದು, ಯಾಕಂದ್ರೆ ನಾನು ನೋಡಿಲ್ಲ ಅದು, ನನ್ನ ಫ್ರೆಂಡ್ ಹೇಳ್ತಿದ್ರು ಇಲ್ಲಿ ಹೋಗ್ಬೋದು ಅಂತ ಹೇಳಿ.
ಇಲ್ಲೇ ಇರೋದದು.
ಅದು ಬಿಟ್ಟರೆ ಪುಷ್ಪಗಿರಿ ಬೆಟ್ಟ ಇದೆ. ಸೊ ಟ್ರೆಕ್ಕಿಂಗ್ ಮಾಡಂಗಿದ್ರೆ ಅಕ್ಟೋಬರಿಂದ ಏನಾದರೂ ಟ್ರೆಕ್ಕಿಂಗ್ ಮಾಡೋರು ಯಾರಾದರೂ ಪ್ಲ್ಯಾನ್ ಮಾಡ್ತಿದ್ರೆ ಅಕ್ಟೋಬರಿಂದ ಓಪನ್ ಆಗುತ್ತೆ. ಸೊ ಎರಡು ಕಡೆಯಿಂದನೂ ಎಂಟ್ರಿ ಇರುತ್ತೆ. ಸೊ ಈ ಕಡೆಯಿಂದನೇ ಎಂಟ್ರಿ ಇರುತ್ತೆ, ಸೊ ಆ ಸೈಡಿಂದ ಎಂಟ್ರಿ ಇರುತ್ತೆ. ಈ ಸೈಡ್ ಆದರೆ ಕಡಿಮೆ ಕಿಲೋಮೀಟರ್ಸ್ ಆಗುತ್ತೆ, 8 ಕಿಲೋಮೀಟರ್ಸ್ ಆಗುತ್ತೆ. ಆ ಸೈಡ್ ಅಂದರೆ ಚೆನ್ನಾಗಿರುತ್ತೆ. ಸೊ ಬಂದು ಸ್ಟೇ ಮಾಡಿ ಎಲ್ಲ ಹೋಗ್ಬೋದು.
ಕೊಡಗಿನ ಕ್ಷೀರ ಬಿಳಿ ಜಲಪಾತವೇ ಮಲ್ಲಳ್ಳಿ ಜಲಪಾತ. ಪುಷ್ಪಗಿರಿ ಬೆಟ್ಟದಲ್ಲಿರುವ ಈ ಜಲಪಾತವು somvarpete ಪಟ್ಟಣದಿಂದ ಸುಮಾರು 26 ಕಿಲೋಮೀಟರ್ ದೂರದಲ್ಲಿದೆ. ಹಚ್ಚ ಹಸಿರಿನ ಕಾಡುಗಳನ್ನು ಹೊಂದಿರುವ ಸ್ವರ್ಗೀಯ ದೃಶ್ಯಾವಳಿ ಮತ್ತು ಕುಮಾರಧಾರಾ ನದಿಯ ಸ್ಪಷ್ಟವಾದ ಬಿಳಿ ನೀರು ಜಲಪಾತದ ಮೂಲದಿಂದ ಆಳವಾಗಿ ಬೀಳ್ತದೆ. ಮಳೆಗಾಲದಲ್ಲಂತೂ ಈ ಜಲಪಾತ ಅದ್ಭುತವಾಗಿ ಕಾಣಿಸ್ತದೆ. ಮಲ್ಲಳ್ಳಿ ಜಲಪಾತವು ಕಾಲೋಚಿತ ಜಲಪಾತವಾಗಿದ್ದು ಮಳೆಗಾಲದಲ್ಲಿ ಅತ್ಯುತ್ತಮ ಸಾಕ್ಷಿಯಾಗಿದೆ. ಅವು ಎರಡು ಹಂತಗಳಲ್ಲಿ ಅನುಕ್ರಮವಾಗಿ 1000 ಮೀಟರ್ ಎತ್ತರದಿಂದ ಬೀಳ್ತವೆ. ಕುಮಾರಧಾರಾ ನದಿಯು 1000 ಮೀಟರ್ಗಿಂತಲೂ ಹೆಚ್ಚು ಆಳದಲ್ಲಿ ಧುಮುಕೋದು ಮತ್ತು ನಂತರ ಅರೇಬಿಯನ್ ಸಮುದ್ರಕ್ಕೆ ಕೊನೆಗೊಳ್ಳುವ ನೈಸರ್ಗಿಕ ಮಾರ್ಗವನ್ನು ಅನುಸರಿಸುತ್ತದೆ.
ಜಲಪಾತವನ್ನ ನೀವು ಬೇಸ್ನಿಂದ ಗುರುತಿಸಿದ ಕ್ಷಣದಿಂದ ಎಷ್ಟು ಸುಂದರವಾಗಿದೆ ಎಂದು ನಿಮಗೆ ತಿಳಿಯುತ್ತದೆ. ನೀವು ಮುಂದೆ ಸಾಗ್ತಾ ಇರುವಾಗ ಜಲಪಾತದ ಸ್ವರ್ಗೀಯ ಶಬ್ದಗಳು ಹೆಚ್ಚಾಗ್ತಾ ಹೋಗ್ತದೆ. ರಸ್ತೆಯ ಮೂಲಕ mallalli ಜಲಪಾತವು ಕುಶಾಲನಗರದಿಂದ ಸುಮಾರು 42 ಕಿಲೋಮೀಟರ್ ಮತ್ತು ಸೋಮವಾರಪೇಟೆಯಿಂದ 26 ಕಿಲೋಮೀಟರ್ ದೂರದಲ್ಲಿದೆ. ಫ್ರೆಂಡ್ಸ್, ನಮ್ ಜೊತೆಗೆ ಇವಾಗ ಒಂದು ಬಾಯ್ಸ್ ಗ್ಯಾಂಗ್ ಇದೆ. ಇವರು ಈಗಷ್ಟೇ mallalli ಜಲಪಾತವನ್ನ ವೀಕ್ಷಿಸಿ ಮೆಟ್ಟಿಲ್ಗಳೆಲ್ಲ ಹತ್ಕೊಂಡು ತುಂಬಾ ಸುಸ್ತಾಗಿರೋ ತರ ಕಾಣ್ತಿದ್ದಾರೆ. ನೋಡೋಣ ಏನ್ ಹೇಳ್ತಾರೆ ಅಂತ ಹೇಳಿ. ನಿಮ್ ಹೆಸರು ಫಸ್ಟ್?
ಮಹೇಂದ್ರ ಅಂತ ಮೇಡಮ್.
ರಾಜಶೇಖರ್ ಅಂತ.
ವಿನೋದ್ ಅಂತ.
ಎಲ್ಲಿಂದ ಬಂದಿರೋದು ನೀವು?
ನಾವು ಮೈಸೂರಿಂದ. ಹಾಂ,
ಫಸ್ಟ್ ಟೈಮ್ ವಿಸಿಟ್ ಮಾಡ್ತಿರೋದಾ ಅಥವಾ ಬಂದಿದ್ದೀರಾ ಮೊದಲೇ?
ಸೆಕೆಂಡ್ ಟೈಮ್ ವಿಸಿಟ್ ಮಾಡ್ತಾ ಇರೋದು. ಫಸ್ಟ್ ಟೈಮ್ ಬಂದಾಗ ನೀರು ಅಷ್ಟಿರಲಿಲ್ಲ, ಇವಾಗ ಬಂದಾಗ ತುಂಬ ನೀರಿದೆ.
ತುಂಬಾ ಸುಸ್ತಾಗಿರೋ ತರ ಕಾಣ್ತಿದ್ದೀರಾ. ಎಷ್ಟು ಫುಲ್ ಕಂಪ್ಲೀಟ್ ಕೆಳಗವರೆಗೂ ಹೋಗಿದ್ರಾ ಅಥವಾ ಏನು?
ಪೂರ್ತಿ ಕೆಳಗಡೆ ಹೋಗಿ ಫೋಟೋ ಶೂಟ್ ಮಾಡಿಕೊಂಡು ಮತ್ತೆ ಹತ್ತಿದ್ದೀವಿ. ಇವಾಗ ಕೆಳಗಡೆ ಹೋಗ್ಬೇಕಾದ್ರೆ ಫುಲ್ಲು ಎನರ್ಜೆಟಿಕ್ ಆಗಿ ಹೋದ್ವು. ಬರ್ತಾ ಈಗ ಎಲ್ಲ ಎನರ್ಜಿ ಖಾಲಿ ಆಗ್ಬಿಟ್ಟು ಇವಾಗ ಮತ್ತೆ ನೀರು ಕುಡಿಯೋಕ್ಕೆ, ಟೀ ಕುಡಿಯೋಕ್ಕೆ, ಬಂದು ತಿನ್ನೋಕ್ಕೆ ಹೋಗ್ತಾ ಇದೀವಿ ಈಗ.
ಹೌದು, ಎಲ್ಲ ಫೆಸಿಲಿಟಿನೂ ಇಲ್ಲೇ ಇದೆ, ನೀವು ಇಲ್ಲೇ ಊಟ ಕೂಡ ಮಾಡ್ಕೊಂಡು ಹೋಗ್ಬೋದು. ಹೇಗೆ ಅನ್ಸ್ತು ನಿಮ್ಗೆ ಈಗ waterfall ನ ನೋಡಿ?
ತುಂಬ ಅದ್ಭುತವಾಗಿದೆ. ಎಲ್ಲರೂ ಬಂದು ಒಂದ್ಸರಿ ವೀಕ್ಷಣೆ ಮಾಡಿ, ತುಂಬ ಚೆನ್ನಾಗಿದೆ ಪ್ಲೇಸು.
ಹೋಗ್ಬೇಕಾದ್ರೆ ಫುಲ್ ಜಾಲಿ, ಬರ್ಬೇಕಾದ್ರೆ ಫುಲ್ ಖಾಲಿಯಾಗಿ ಬಂದಿದ್ದೀವಿ.
ಎಷ್ಟು ಜನ ಬಂದಿರೋದು ನೀವು?
ನಾವು 5 ಮೆಂಬರ್ಸ್ ಬಂದಿರೋದು, ಇಬ್ರು ಅಲ್ಲಿದ್ದಾರೆ, ಇನ್ನು 3 ಸೀಟ್ ಇಲ್ಲಿ.
ಯಾಕೆ ಫ್ಯಾಮಿಲಿ ಜೊತೆ ಬಂದಿಲ್ಲ, ಫ್ರೆಂಡ್ಸ್ ಜೊತೆನೇ ಬಂದಿದ್ದೀರಾ? ಏನಾದ್ರೂ ರೀಸನ್ ಇದೆಯಾ?
ಟೈಮ್ ಅಲ್ವಾ, ಎಲ್ಲ ನೋಡ್ಕೊ ಹೋಗೋದ ಅಂತ ಅಷ್ಟೇನೆ.
ನೆಕ್ಸ್ಟ್ ಬರಬೇಕಾದ್ರೆ ಫ್ಯಾಮಿಲಿ
ನೆಕ್ಸ್ಟ್ ಟೈಮ್ ಕರ್ಕೊಂಡು ಬರ್ತೀರಾ ಅವಾಗ?
ಬರ್ತೀವಿ ಅವಾಗ.
ಕರ್ಕೊಂಡು ಬರೋದು ಅವಾಗ.
ಈ waterfalls ಬಿಟ್ಟು ಬೇರೆ ನಿಮ್ಗೆ ಯಾವ್ದು ಕೊಡಗಿನಲ್ಲಿ ತುಂಬಾ ಇಷ್ಟವಾದಂತ ಜಾಗ?
ಹಾಂ, ಅಬ್ಬಿ falls ಹೋಗಿದ್ದೀನಿ, ಅದು ಬಿಟ್ಟು ತಲಕಾವೇರಿ ಹೋಗಿದ್ದೀನಿ. ಅಲ್ಲಿರೋ ಪ್ಲೇಸ್ ಎಲ್ಲ ನೋಡಿದ್ದೀನಿ ಆಲ್ಮೋಸ್ಟು. ಅದು ಮಡಿಕೇರಿ ಆಲ್ಮೋಸ್ಟ್ ಎಲ್ಲ ಪ್ಲೇಸ್ನೂ ನೋಡಿದ್ದೀನಿ ನಾನು. ರಾಜ ಸೀಟು ಮತ್ತು ಓಂಕಾರೇಶ್ವರ ಟೆಂಪಲ್ಲು ಎಲ್ಲ ನೋಡಿದ್ದೀನಿ ನಾನು.
ನಿಮ್ಮ ಮೈಸೂರು ಬೆಸ್ಟ್, ನಮ್ಮ kodagu ಬೆಸ್ಟಾ?
ಎರಡೂ ಒಂದೇನೆ ಮೇಡಮ್ ನಮಗೆ. ನಾವು ಅದು ಇದು ಬೆಸ್ಟ್ ತಾರತಮ್ಯ ಈಸಿಯಾಗಿ ಬಿಟ್ಕೊಡೋಕ್ಕಾಗುತ್ತಾ ಹೇಳಿ ಯಾರ್ಯಾದ್ರೂ?
ಆದ್ರೂ ಬಿಟ್ಕೊಡಲ್ಲ ನಿಮ್ಮೂರ್ನ ನೀವು. ಸೊ ಏನ್ ಕಷ್ಟ ಆಗ್ಲಿಲ್ವಾ ನಿಮ್ಗೆ? ರೋಡ್ಸ್ ಎಲ್ಲ ಚೆನ್ನಾಗಿದೆ
ಏನು ಕಷ್ಟ ಆಗಲಿಲ್ಲ ಮೇಡಮ್, ರೋಡೆಲ್ಲ ತುಂಬ ಚೆನ್ನಾಗಿದೆ. ಒಂದು 2 ಕಿಲೋಮೀಟ್ರ್ ಹೆಚ್ಚು ಕಮ್ಮಿ ಹಳಕೊಳ್ಳ ಇದೆ, ಅದು ಬಿಟ್ಟು ರೋಡೆಲ್ಲ ತುಂಬ ಚೆನ್ನಾಗಿದೆ. ಬಂದು ಫ್ಯಾಮಿಲಿ ಎಲ್ಲ ನೋಡ್ಕೊಂಡು ಹೋಗ್ಬೋದು, ಒಳ್ಳೆ ಪ್ಲೇಸ್ ಇದು. ಫ್ಯಾಮಿಲಿ ಸೇಫ್ಟಿ ತುಂಬ ಇದೆ ಇಲ್ಲಿ.
ಅಂಡ್ ಇಲ್ಲಿ ಸೇಫ್ಟಿ ಕೂಡ ಇದೆ ಅಂತ ಹೇಳ್ತೀರಾ?
ಪೊಲೀಸವರು ಮೊದಲು ಖಾಲಿ ಟೈಮಲ್ಲಿ ಇರಲಿಲ್ಲ, ಇವಾಗೆಲ್ಲ ಜಾಸ್ತಿ ಜನ ಆದ್ರಲ್ಲ, ಅದಕ್ಕೋಸ್ಕರ ನಾವು ಒಂದು 7 to 8 members police ನೋಡಿದ್ವು. ಅವ್ರು ಕೆಳಗಡೆ ಎಲ್ಲ ನಿಂತ್ಕೊಂಡು ತುಂಬ ಫೆಸಿಲಿಟೀಸ್ ಆಗಿ ಎಲ್ಲರನ್ನೂ ಸೇಫಾಗಿ, ಸೇಫ್ ಇರೋಂಥ ಪ್ಲೇಸಿಗೆ ಬಿಟ್ಟು ಮಿಕ್ಕಿದ ಜಾಗದಿಂದ ಎಲ್ಲರನ್ನೂ ಕಳಿಸ್ತಾ ಇದ್ದಾರೆ ಅವರು.
ಈಗ ಬೇರೆ waterfall ನ ಕಂಪೇರ್ ಮಾಡಿದ್ರೆ ಇದು ನಿಮ್ಗೆ ಯಾಕೆ ತುಂಬಾ ಇಷ್ಟ ಆಗಿದೆ ಅಂತ ಯಾವ್ದಾದ್ರು ಒಂದ್ ವರ್ಡ್ ಅಲ್ಲಿ ಹೇಳ್ಬೋದಾ, ಅಥವಾ ಹೇಗೆ ಅನ್ಸ್ತು ನಿಮ್ಗೆ ಬೇರೆ waterfall?
ಸುತ್ತ ಬೆಟ್ಟ ಗುಡ್ಡ, ಅದ್ರ ಮಧ್ಯ ನದಿ ಹರಿತಾ ಇದೆಯಲ್ಲ falls, ಅದಕ್ಕೋಸ್ಕರ ತುಂಬ ಇಷ್ಟ.
ಅಂಡ್ ಹೈಟ್ ಕೂಡ ಅಷ್ಟೇ ಡಿಫ್ರೆನ್ಸ್ ಇದೆ ಬೇರೆ ಕಂಪೇರ್ ಮಾಡಿದ್ರೆ ಬೇರೆ falls ಗೆ.
ಹಾಂ, ತುಂಬ ಹೈಟ್ ಇದೆ. ನೋಡಿದ್ರೆ ಒಳ್ಳೆ ಏನೋ ಅಮೃತ ಹಾಲು ಇದು ಅಂತ ಹೇಳ್ತಾರೆ, ಹಾಲು ನೊರೆ ಹೋಗ್ತಾ ಇರೋ ಥರ ಇದೆ.
ಹಾಲ್ ನೊರೆ ಉಕ್ಕುತ್ತಾ ಇರೋ ತರ ಇತ್ತ. ಹಾಯ್ ಎಲ್ರಿಗೂ, ಹೇಗಿದ್ದೀರಾ ಎಲ್ರು?
ಹಾಯ್, ಚೆನ್ನಾಗಿದ್ದೀವಿ.
ಎಲ್ಲಿಂದ ಬಂದಿರೋದು ನೀವು?
ನಾವು ಬೆಂಗಳೂರಿಂದ ಬಂದಿರೋದು. 2 ದಿವಸ ಟ್ರಿಪ್ ಪ್ಲ್ಯಾನ್ ಮಾಡಿದ್ವಿ, ಎಲ್ಲ ಫ್ರೆಂಡ್ಸ್ ಸೇರಿ. ಕಾರಲ್ಲಿ ಬಂದಿದ್ವಿ, ಇಬ್ಬರು ಬೈಕಲ್ಲಿ ಬಂದಿದ್ದಾರೆ. ನಾವು ಫಸ್ಟ್ ನೋಡಿದ್ದು ಗೋಲ್ಡನ್ ಟೆಂಪಲ್ಲು, ಅದಾದಮೇಲೆ ತಲಕಾವೇರಿ ನೋಡಿದ್ದು, ಅದಾದಮೇಲೆ ಬೆಳಗ್ಗೆ ರಾಜ ಶೇಟ್ ನೋಡಿಕೊಂಡು, ಅದಾದಮೇಲೆ ಬೆಟ್ಟ, ಯಾವ ಬೆಟ್ಟ, ಇದು ಕೋಟೆ ಬೆಟ್ಟ.
ಕೋಟೆ ಬೆಟ್ಟನ?
ಕೋಟೆ ಬೆಟ್ಟ ಆದಮೇಲೆ ಇಲ್ಲಿ ಬರ್ತಾ ಇರೋದು. ಮಾತ್ರ ಒಳ್ಳೆ ಎಕ್ಸ್ಪೀರಿಯನ್ಸ್ ಮಾತ್ರ ಇವತ್ತು. ಬಟ್ ಒಂದು ಹೇಳೋದೇನಂದ್ರೆ, ಇದು ನೆನ್ನೆ ತಗೊಂಡ್ವಿ, ನೆನ್ನೆ ತೊಗೊಳಕ್ಕಾಗ್ಲಿಲ್ಲ, ಇವತ್ತು ಬೇಜಾರಾಗ್ತಿದೆ.
ಯೂಸ್ ಆಗ್ಲಿಲ್ಲ ಅಂತ ಬೇಜಾರಾಗ್ತಿದ್ರಿ, ಬಟ್
ಯೂಸ್ ಆಗಿಲ್ಲ ಅಂತ ಬೇಜಾರಾಗ್ತಾ ಇದೆ.
ಬಟ್ ಇವಾಗ ಯೂಸ್ ಆಗಿದೆ.
ಪರವಾಗಿಲ್ಲ, ನೆಕ್ಸ್ಟ್ ಟೈಮ್ ಬರೋಗ ಪುನಃ ಯೂಸ್ ಆಗುತ್ತೆ.
ಇವಾಗ್ಲೇ ಯೂಸ್ ಆಗಿದ್ದಕ್ಕೆ ಡ್ಯಾಮೇಜ್ ಆಗಿದೆ ಒಂದ್ಸತಿ ತೆಗೆದಿದ್ದಕ್ಕೆ.
ಆಗಿದೆ. ಓಕೆ, ನಿಮ್ ಹೆಸರು ಹೇಳಿ.
ನಮ್ಮ ಹೆಸರು ವಿಠಲ್ ಅಂತೇಳಿ.
ಸುನಿಲ್.
Chetan Shettar, C.Shettar in Instagram.
Okay, follow ಮಾಡ್ಬೇಕಂತೆ. ಹೇಗ್ ಅನ್ಸ್ತು ನಿಮ್ಗೆ ಈ waterfall ನ ನೋಡಿ?
ಇನ್ನೂ ನೋಡಿಲ್ಲ, ಇವಾಗ ನೋಡ್ಬೇಕಂತ
ಬೇರೆ waterfall ಕಂಪೇರ್ ಮಾಡ ಇವಾಗ ಹೋಗ್ತಾ ಇರೋದು ಅಥವಾ ಹೋಗಿ ನೋಡಿ ಬಂದಿರೋದಾ?
ಈಗ ಹೋಗ್ತಾ ಇರೋದು.
ಈಗ ಹೋಗ್ತಾ ಇರೋದು ನಾವು.
ಓಕೆ, ಆಗ ಎಷ್ಟು ಎಕ್ಸೈಟೆಡ್ ಆಗಿದ್ದೀರಾ?
ಚೆನ್ನಾಗಿದೆ.
ಫಾಲ್ಸ್ ಅಲ್ಲಿ ಬಿದ್ದು ಆಟ ಆಡ್ಬೇಕು ಅಂತಿದೆ, ಬಟ್ ಮಳೆ ಬೀಳ್ತಾ ಇದೆ.
ತುಂಬಾ ಎಕ್ಸೈಟ್ ಆಗಿದ್ವಿ. ಬಟ್ ಈಗ ಮಳೆ ಬೇರೆ ಬರ್ತಾ ಇದೆ, ಬಟ್ ಒಳಗಡೆ ಬಿಡಲ್ಲ, ಕ್ಲೈಮೇಟ್ ಬೇರೆ ಇದು.
ಅಲ್ಲಿ ಪೊಲೀಸ್ ಮಾಮನು ಹಂಗೆ ಇದಾರೆ, ಹೆದರಿಕೆ ಆಗ್ತಿದೆ
ಓಕೆ, ಅಂಡ್ ಅದೇ ಸುಮಾರು ಸ್ಟೆಪ್ಸ್ ಇದೆ, ಕೆಳಗೆವರೆಗೂ ನೀವು ಹೋಗ್ಬೇಕು. ಹೋಗ್ತೀರಾ ಅಥವಾ ಏನು ಅರ್ಧಲ್ಲೇ ಬರ್ತೀರಾ?
ಇಲ್ಲ ಇಲ್ಲ ಇಲ್ಲ, ಹೋಗ್ತೀವಿ. We are energetic.
Kumara ಪರ್ವತ ಎಲ್ಲ Trekking ಮಾಡಿದೀರಿ, 2 ಟೈಮ್ಸ್ ಟ್ರೆಕ್ಕಿಂಗ್ ಮಾಡಿದೀರಿ, ಇದೇನಂತ ಕಷ್ಟ ಅಂತ.
kodagu ಅಂತ ಹೇಳಿದ್ರೆ ನಿಮ್ಗೆ ಯೋಚನೆ ಆಗುವಂತ ಫಸ್ಟ್ ಮೈಂಡಲ್ಲಿ ಬರುವಂತ ಥಿಂಗ್?
kodagu ಬಂದ್ಬಿಟ್ಟು ರೈನು, ಮಲೆನಾಡು, ಮಡಿಕೇರಿ ಕಾಫಿ ಅಂಡ್ ಹುಡುಗಿರು ಚೆನ್ನಾಗಿರ್ತಾರೆ.
ಎಷ್ಟು ಸತಿ ಬಂದಿದ್ದೀರಾ ನೀವು ಇಲ್ಲಿಗೆ?
ಏ ಇಲ್ಲ, ಚೆನ್ನಾಗಿ ಸಿಂಪಲ್, ಇದು ಫಸ್ಟ್ ಟೈಮ್.
ಫಸ್ಟ್ ಟೈಮ್ ಬರ್ತೀರಾ?
ಹೌದು,
ಬೇರೆ ಯಾವ ಪ್ಲೇಸ್ ವಿಸಿಟ್ ಮಾಡ್ಬೇಕು ಅಂತಿದ್ದೀರಾ ಇದಾದ್ಮೇಲೆ?
ಇದಾದ್ಮೇಲೆ ಡೈರೆಕ್ಟ್ ರಿಟರ್ನ್ ಟು ಬೆಂಗಳೂರು.
ನಮಗೇನಿಲ್ಲ, ನಮ್ಮ ಫ್ರೆಂಡ್ಸ್ ಯಾವ್ದು ಹೇಳ್ತಾರೋ ಅದಕ್ಕೆ.
ನಿಮ್ಗೆ ಬರ್ಬೇಕಾದ್ರೆ ಫೆಸಿಲಿಟಿ ಹೆಂಗಿತ್ತು? ಅಂದ್ರೆ ನಿಮ್ಗೆ ಇಲ್ಲಿವರೆಗೂ ಸಿಗ್ತಾ ಬರ್ಲಿಕ್ಕೆ ಅಥವಾ ನಡ್ಕೊಂಡ್ ಬಂದ್ರ ಏನು? ಫುಲ್ ವೆಹಿಕಲ್
ಇಲ್ಲಿವರೆಗೂ ಬಂದಿದೆ. ಇಲ್ಲಿಂದ ವೆಹಿಕಲ್ ಇದೆ, ಓನ್ ವೆಹಿಕಲ್.
ನಮ್ದು ವೆಹಿಕಲ್ ಇದೆ, ವೆಹಿಕಲ್.
ಇಲ್ಲಿವರೆಗೂ ಬಂದಿದ್ದೀವಿ, ಇಲ್ಲಿಂದ ನಡ್ಕೊಂಡ್ ಬಂದಿದ್ದೀವಿ.
ಇದು ಹೆಂಗಂದ್ರೆ ನಾವೇ ಕುಕ್ ಮಾಡ್ಕೊಂಡು ಮಾಡ್ತಾ ಇದೀರಿ. ಇದು ಅದು ಬೆಸ್ಟ್ ಚೆನ್ನಾಗಿದೆ ಪ್ಲೇ. ಅಂದ್ರೆ ಫುಡ್ ಎಲ್ಲ ಇಲ್ಲಿ ನಮ್ಗೆ ಅಡ್ಜಸ್ಟ್ ಆಗ್ತಿಲ್ಲ.
ಫ್ರೆಂಡ್ಸ್ ಎಲ್ಲ ಎಷ್ಟು ಸತಿ ಟ್ರಿಪ್ ಹೋಗ್ತಾ ಇರ್ತೀರಾ ಇದೇ ತರ?
ಓ, ವರ್ಷಕ್ಕೆ ಒಂದು 2
ನಮ್ಮ kodagu ದು ಪ್ರಕೃತಿ ಸೌಂದರ್ಯ ಬಿಟ್ರೆ ಇನ್ನು ತುಂಬಾ ಹೆಸರುವಾಸಿಯಾಗಿರೋ ಅಂತ ಹೇಳಿದ್ರೆ ಇಲ್ಲಿರುವಂತಹ ಫುಡ್ ಕಲ್ಚರ್ಗೆ. ಸೊ ನಿಮ್ಗೆ ಫುಡ್ ಬಗ್ಗೆ ಏನು ಹೇಳ್ತೀರಾ?
ಬಗ್ಗೆ ತಿನ್ನಿಲ್ಲ, ಬಟ್ ಏನ್ ಹೇಳೋದು
ಇನ್ನು ತಿನ್ಲಿಲ್ಲ, ತಿನ್ಬೇಕು ಅಂತ ಇದ್ದೀರಾ?
ಬಟ್ ನಮ್ಮ ಓನ್ ಎಕ್ಸ್ಪೀರಿಯನ್ಸ್ ಪ್ರಕಾರ ಹೇಳ್ಬೇಕಂದ್ರೆ, ನಾವೆಲ್ಲ ಉತ್ತರ ಕರ್ನಾಟಕದವ್ರು ಎಸ್ಪೆಷಲಿ ಬಂದು ಎಲ್ಲರೂ ನಾವು ತುಂಬ ಖಾರ ಉಪ್ಪು ಜಾಸ್ತಿ ತಿಂತೀವಿ, ಹುಳಿ ಖಾರ ಉಪ್ಪು ಅದೆಲ್ಲ. ಇಲ್ಲಿ ಬಂದರೆ ತುಂಬ ಸಪ್ಪೆ. ನಾವು ಒನ್ ಟೈಮ್ ಊಟ ಮಾಡಿದ್ದೀವಿ, ಅನ್ನ ಸಾಂಬಾರು ತುಂಬ ಸಪ್ಪೆ ಸಪ್ಪೆ. ನಾವು ಅದಕ್ಕೆ ಸಪ್ರೇಟಾಗಿ ನಾವು ಖಾರ ತೊಗೊಂಬಂದಿದ್ವಿ.
ಖಡಕ್ ಮಂದಿ ನೀವೆಲ್ಲ.
ಖಡಕ್ ಮಂದಿ, ಉತ್ತರ karnataka ಅಂದರೆ ಒಂಚೂರು ಖಡಕ್ ಮಂದಿ ಅಲ್ವಾ, ಅದಕ್ಕೋಸ್ಕರ ಉಪ್ಪು ಸಪ್ಪೆ ಅನ್ನೋದು ಒಂದೇ ಊಟ.
ಇಲ್ಲ, ನಾನು ಬ್ರೋ ನೀವು ಇಲ್ಲಿ.
ಬಟ್ ಓಕೆ, ಎಲ್ಲ ಚೆನ್ನಾಗಿದೆ. ನಾವು ಒಂದು ಊಟ ಟ್ರೈ ಮಾಡಿದ್ದೀವಿ ಇಲ್ಲಿ.
ವೀಕ್ಷಕರೇ, ಇವಾಗ ನನ್ನ ಜೊತೆಗೆ ಪ್ರವಾಸಿ ಪೊಲೀಸ್ ಆಗಿರುವಂತಹ ಲಿಂಗಪ್ಪ ಸರ್ ಅವರಿದ್ದಾರೆ. ಬನ್ನಿ, ಅವ್ರೇನ್ ಹೇಳ್ತಾರೆ ಕೇಳೋಣ. ಸರ್ ನಮಸ್ತೆ, ಹೇಗಿದ್ದೀರಾ ಸರ್ ನೀವು?
ನಮಸ್ತೆ ಮೇಡಮ್, ಚೆನ್ನಾಗಿದ್ದೀವಿ ಮೇಡಮ್, ಹೇಳಿ.
ಸರ್, ಎಷ್ಟು ವರ್ಷದಿಂದ ಇಲ್ಲಿ ಕೆಲಸ ಮಾಡ್ತಾ, ಅಂದ್ರೆ ಇಲ್ಲಿ ಡ್ಯೂಟಿ?
ಮೇಡಮ್, ನಾವೊಂದು 10 ವರ್ಷದಿಂದ ಇಲ್ಲೇ ಇದ್ದೀವಿ ಮೇಡಮ್. 2015ರಿಂದ ನಾವು ಲಾಂಚ್ ಆಗಿದ್ದು, ಆ ಟೈಮಿಂದ ಇಲ್ಲೇ ವರ್ಕ್ ಮಾಡ್ತಾ ಇದ್ದೀವಿ ಮೇಡಮ್.
ಸರ್, ಇಲ್ಲಿ ವಾತಾವರಣ ಬಗ್ಗೆ ಹೇಳ್ಬೇಕಾದ್ರೆ ಅಂಡ್ ಪ್ರವಾಸಿಗರ ಬಗ್ಗೆ ಹೇಳ್ಬೇಕಾದ್ರೆ ಯಾವ ಟೈಮಲ್ಲಿ ಜಾಸ್ತಿ ಪ್ರವಾಸಿಗರು ಇಲ್ಲಿ ಬರ್ತಾರೆ ಅಂತ?
ಪ್ರವಾಸಿಗರಂದರೆ ಜೂನ್ ಟೈಮಲ್ಲಿ ಮಳೆ ಸೀಸನಲ್ಲಿ ತುಂಬ ಜನ ಇರ್ತಾರೆ. 4 ಮಂತು ತುಂಬ ಜನ ಇರ್ತಾರೆ. ಅಂದರೆ ತುಂಬ ನಾವು ಒಂದು 5,000 ಈ ಟೈಮಲ್ಲಿ ಒಂದು 5,000 ಜನ, 4,000 ಜನ, ಈಗ ತುಂಬ ಜನ ಸೇರ್ತಿರ್ತಾರೆ. ಅಂದರೆ ತುಂಬ ವೆಹಿಕಲ್ ಇರುತ್ತೆ. ಈಗ ರಸ್ತೆ ಆದಮೇಲೆ ಒಂದು 6-7 ವರ್ಷ ಆಯ್ತು ರಸ್ತೆ ಆಗಿ, ಅದಾದಮೇಲೆ ತುಂಬ ಜನ ಬರ್ತಿದ್ದಾರೆ. ಮತ್ತು ಪಬ್ಲಿಸಿಟಿ ಚೆನ್ನಾಗಿದೆ, ಆದ್ದರಿಂದ ತುಂಬ ಜನ ಬರ್ತಿದ್ದಾರೆ. ಇಲ್ಲಿ ವ್ಯವಸ್ಥೆಗಳೆಲ್ಲ ಚೆನ್ನಾಗಿರೋದ್ರಿಂದ ತುಂಬ ಜನ ಬರ್ತಾಯಿದ್ದಾರೆ.
ಎಷ್ಟು ಜನ ಪೊಲೀಸ್ನ ಇಲ್ಲಿ ನಿಯೋಜನೆ ಮಾಡಿದ್ದಾರೆ ಈ mallalli ಫಾಲ್ಸ್ಗೆ?
ಮೇಡಮ್, ನಮ್ಮ ಟೂರಿಸ್ಟ್ ಪೊಲೀಸಿಂದ 3 ಜನ ಇದ್ವಿ, ಮೊದಲು 4 ಜನ ಇದ್ವಿ. ಈಗ ಮೆನ್ ಶಾರ್ಟೇಜ್ ಇರೋದ್ರಿಂದ ನಮ್ಮಲ್ಲಿ 9 ಜನ ಇದ್ದಾರೆ. ಆದರೆ ಮೆನ್ ಶಾರ್ಟೇಜ್ ಇರೋದ್ರಿಂದ ನಮ್ಮಲ್ಲಿ 3 ಜನ ಇಲ್ಲಿಗೆ ಹಾಕಿದ್ದಾರೆ ಮೇಡಮ್. ಅಂದರೆ ನಾವೊಬ್ಬರು ಕೆಳಗೆ ನೀರ ಹತ್ರ ನೋಡ್ಕೋಬೇಕಾಗುತ್ತೆ, ಒಬ್ಬರು ಇಲ್ಲಿ ಮೇಲೆ ಪಾರ್ಕಿಂಗು, ಇಂಥ ಈ ಜಾಗದಲ್ಲಿ ಒಬ್ಬರು ಇರಬೇಕಾಗುತ್ತೆ.
ಟೋಟಲ್ ಇಲ್ಲಿ ಎಷ್ಟು ಸ್ಟೆಪ್ಸ್ ಇರ್ಬೋದು ಸರ್ ಇಲ್ಲಿ ಹೋಗ್ಬೇಕು?
ನಮಗೆ 750 ಇದೆ ಮೇಡಮ್. ಅಂದರೆ ಹೌದು, ಅಂದರೆ ಸಿಸ್ಟಮೆಟಿಕ್ ಇಲ್ಲ, ಸ್ವಲ್ಪ ಜಾಸ್ತಿ ಇದೆ, ಲಾಂಗ್ ಡಿಸ್ಟೆನ್ಸ್ ಚೆನ್ನಾಗಿ ಜಾಸ್ತಿ ಇದೆ.
750 ಇದೆ ಇಲ್ಲಿ.
ಅಂದರೆ
ಎಲ್ಲ ಪ್ರವಾಸಿಗರು ಬರುವಾಗ ಕೆಳಗೆವರೆಗೂ ಹೋಗ್ತಾರಾ ಇಲ್ಲ ಅರ್ಧವರೆಗೆ ಮಾತ್ರ ಹೋಗ್ತಾರಾ?
ತುಂಬ ಜನ ಕೆಳಗೆ ಅವ್ರಿಗೆ ಹೋಗ್ತಾರೆ, ಬರುವಾಗ ತುಂಬ ಕಷ್ಟಪಡ್ತಾರೆ. ಯಾಕಂದರೆ
ಅಲ್ಲಿ ಸೇಫ್ಟಿ ಮೆಜರ್ಸ್ ಹೇಗಿದೆ ಸರ್?
ಅಲ್ಲಿ ಸೇಫ್ಟಿ ಚೆನ್ನಾಗಿದೆ ಇದೆ ಮೇಡಮ್. ಎಲ್ಲ ಜಾಲರಿ ಹಾಕಿದ್ವಿ. ನೀರ ಹತ್ರ ಯಾರು ಕೆಲವರು ಹೇಳೋದು ಮಾತು ಕೇಳೋದಿಲ್ಲ, ಬೇಲಿ ಯಾರೋ ಹೋಗ್ಬಿಡ್ತಾರೆ. ಆವಾಗ ನಮಗೆ ಸಮಸ್ಯೆ ನಮ್ಮಲ್ಲಿ ಇರ್ತಾರೆ, ನಾವು ಸ್ವಲ್ಪ ಕಂಟ್ರೋಲ್ ಮಾಡ್ತೀವಿ. ನಾವು ಇರೋದ್ರಿಂದ ಇರೋಲ್ಲ, ನಾವು ಅಪ್ಪಿತಪ್ಪಿ ಊಟ ಟೈಮು ಆ ಕಡೆ ಚೇಂಜ್ ಹೋದಾಗ ಸ್ವಲ್ಪ ಚೇಂಜಸ್ ಆಗುತ್ತೆ ವಾತಾವರಣ.
ಯಾವ್ದಾದ್ರು ಇನ್ಸಿಡೆಂಟ್ ಆಗಿದೆಯಾ ಆ ಥರ ತುಂಬಾನೇ ಆಘಾತಕಾರಿ ಆಗಿರುವಂತಹದ್ದು?
ಆಗಿದೆ ಮೇಡಮ್, ಆಲ್ರೆಡಿ ಈಗ 20 ಡೆತ್ ಆಗಿದೆ. ಮತ್ತು ಕೆಲವರು ಆದಷ್ಟು ಹೋದವ್ರನ್ನ ನಾವು ಸೇಫ್ ಮಾಡಿದ್ವಿ. ಹೋದವ್ರನ್ನ ಆ ಕಡೆ ನೀರಿಂದ ಎಳ್ಕೊಬರೋದು, ಅವರಿಗೆ ಜೋರು ಮಾಡಿಬಿಟ್ಟು ಹೊರಗಡೆ ಬೇಲಿ ದಾಟ್ಸ್ಕೊಬರೋದು, ಆ ರೀತಿ ಎಲ್ಲ ಮಾಡಿದ್ವಿ.
ಈಗ ನೀವು ಗ್ರಾಮ ಪಂಚಾಯತಿ ವತಿಯಿಂದ ಯಾವುದೆಲ್ಲ ಸೌಕರ್ಯಗಳು ಇಲ್ಲಿದೆ?
ಗ್ರಾಮ ಪಂಚಾಯತಿಯಿಂದ ಅಂದರೆ ವಾಟರ್ ಸರ್ವಿಸ್ ಇದೆ, ಆಮೇಲೆ ಅವ್ರಿಗೆ ಕಸ ವಿಲೇವಾರಿ ಅದೆಲ್ಲ ಮಾಡ್ತಿದ್ದಾರೆ. ಅಂದರೆ ಎಲ್ಲ ಇದೆ ಮೇಡಮ್. ಇಲ್ಲಿ ಸೇಫ್ಟಿ ಬಗ್ಗೆ ಸ್ವಲ್ಪ ಹೆಚ್ಚು ಬರ್ತಾರೆ, ನೋಡ್ತಾರೆ, ಪರವಾಗಿಲ್ಲ, ಚೆನ್ನಾಗಿ ನೋಡ್ತಿದ್ದಾರೆ.
ಇನ್ನು ಏನಾದ್ರೂ ಇಂಪ್ರೂವ್ಮೆಂಟ್ಸ್ ಬೇಕು, ಇಲ್ಲಿ ಸುರಕ್ಷತೆ ಸಾಲ್ತಾ ಇಲ್ಲ, ಇನ್ನೂ ಏನಾದ್ರು ಮೆಷರ್ಸ್ ಬೇಕು ಅಂತ ಹೇಳಿದ್ರೆ ಯಾವ್ದು ಅಂತ ಹೇಳ್ತೀರಾ ಸರ್?
ಅಂದರೆ ಇಲ್ಲಿ ನಮಗೆ ಅಂದರೆ ಪೊಲೀಸ್ ಅವ್ರದ್ದೇ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ. ಅಂದರೆ ಕೆಲವು ಜನಗಳು ಕೇಳೋದಿಲ್ಲ, ಡ್ರಿಂಕ್ಸ್ ಮಾಡ್ಕೊಬರ್ತಾರೆ, ಅವ್ರನ್ನ ಕಂಟ್ರೋಲ್ ಮಾಡಲಿಕ್ಕಾಗಲ್ಲ. ಯಾವ್ದಾದ್ರು ಒಂದು ಮುಚ್ಚೆ ಮರೆಯಲ್ಲಿ ಬಂದು ಗಾಡೀಲಿ ತೊಗೊಂಡು ಬಂದು ಮಾಡ್ತಾರೆ, ಇಲ್ಲಿ ಬಂದು ವಾತಾವರಣ ಹಾಳು ಮಾಡ್ತಾರೆ, ಕೀಟ್ಲೆ ಮಾಡೋದು ಅಥವಾ ಇನ್ನೊಂದು ಏನೋ ಮಾಡೋದು, ಹೆಣ್ಮಕ್ಳಿಗೆ ತೊಂದರೆ ಕೊಡೋದು ಅದೆಲ್ಲ ಮಾಡ್ತಾ ಇದ್ದಾರೆ. ಆಗಿದೆ ಆಲ್ರೆಡಿ. ನಾವು ಆದಷ್ಟು ಸುಮಾರು ಕಂಟ್ರೋಲ್ ಮಾಡಿ ಅವರಿಗೆ ಜೋರು ಮಾಡಿ ಆ ಕಡೆ ಈ ಕಡೆ ಕರ್ಕೊಂಡೋಗಿದ್ದು ಉಂಟು, ದಂಡ ಹಾಕ್ಲಿಕ್ಕೆ ಸ್ಟೇಷನ್ಗೆ ಕರ್ಕೊಂಡು ಹೋಗಿದ್ದು ಉಂಟು, ದಂಡ ಹಾಕಿದ್ದು ಇದೆ ಮೇಡಮ್.
ಸರ್, ಯಾವತ್ತೂ ಒಂದು ಕಂಪ್ಲೇಂಟ್ ಇದೆ, ಏನು ಅಂತ ಹೇಳಿದ್ರೆ ಯಾವುದೇ ಪ್ರವಾಸಿ ಸ್ಥಳಕ್ಕೆ ಬರಬೇಕಾದ್ರೂ ಕೂಡ ಪ್ರವಾಸಿಗರು ಆ ಪರಿಸರವನ್ನು ಹಾಳು ಮಾಡಿನೇ ಹೋಗ್ತಾರೆ, ಇದರಿಂದ ನಮ್ಮ ಕೊಡಗುನೇ ಹಾಳಾಗ್ತಾ ಇದೆ ಅಂತ ಎಲ್ಲರೂ ಹೇಳ್ತಾರೆ. ಸೊ ಇಲ್ಲಿನ ಪರಿಸ್ಥಿತಿ ಬಗ್ಗೆ ಹೇಳೋದಾದ್ರೆ ನೀವೇನ್ ಹೇಳ್ತೀರಾ? ಇಲ್ಲಿ ಹೇಗಿದೆ ಸ್ವಚ್ಛತೆ?
ಹೌದು ಮೇಡಮ್, ಸ್ವಚ್ಛತೆ ಬಗ್ಗೆನೇ ಸ್ವಲ್ಪ ನಮಗೆ ಪ್ರಾಬ್ಲಮ್. ಪಂಚಾಯತಿ ವತಿಯಿಂದ ಮಾಡ್ತಾ ಇದ್ದಾರೆ, ನಾವು ಆದಷ್ಟು ಹೇಳ್ತಾ ಇರ್ತೀವಿ, ಗೈಡ್ ಮಾಡ್ತಿರ್ತೀವಿ, ಹೀಗೆ ಬಾಟ್ಲು ಹಾಕ್ಬೇಡಿ, ತಗೊಂಡೋಗಿ ಡಸ್ಟ್ಬಿನ್ಗೆ ಹಾಕಿ ಅಂತ ಕೇಳೋದಿಲ್ಲ. ಕೆಲವರು ಕಾರಲ್ಲೇ ಕೂತ್ಕೋತಾರೆ, ಅಲ್ಲೇ ಯೂಸ್ ಮಾಡ್ತಾರೆ, ಅಲ್ಲೇ ಹಾಕ್ತಾರೆ. ಎಲ್ಲ ಎಜುಕೇಟೆಡೇ ನಮ್ಮ ಪರಿಸರನ ಹಾಳು ಮಾಡ್ತಿರೋದು ಅಂತ ನನ್ನ ಅನಿಸಿಕೆ. ಮಾಡ್ತಿರೋದು ಅವರೇ, ನಾವು ನೋಡ್ತಿರೋ ಪ್ರಕಾರ ಮಾಡ್ತಿರೋದೆಲ್ಲ ಅವರೇ. ಹೇಳಿದ ಮಾತು ಕೇಳೋದಿಲ್ಲ, ಹಾಕ್ತೀವಿ ತಗೊಂಡು ಹೋಗ್ತೀವಿ ಅಂತಾರೆ. ಮತ್ತು ಅವ್ರಿಗೆ ಏನಿದ್ರು ದಂಡ ಮುಖಾಂತರನೇ ಏನಾದ್ರು ಈ ನಿಷೇಧ ಮಾಡಲಿಕ್ಕೆ ನಾವು ಇದು ಮಾಡಬೇಕು.
ಇಲ್ಲಿ ದಂಡ ವಿಧಿಸ್ತಾರ ಈ ತರ ಏನಾದ್ರೂ
ಇಲ್ಲ ಇಲ್ಲ ಮೇಡಮ್, ಹೇಳಿದ್ದು ದಂಡ ಹಾಕ್ತೀವಿ ಯಾವುದು ಮಾಡ್ತಾ ಇಲ್ಲ. ಬೋರ್ಡ್ ಹಾಕಿದ್ರೆ ಹೌದು, ನನ್ನ ಅನಿಸಿಕೆ ಅದೊಂದು ಮಾಡಬೇಕು, ದಂಡ ಹಾಕಬೇಕು.
ಅದೊಂದು ಮಾಡ್ಬೇಕು ಅಂತ.
ಮತ್ತು ಅವ್ರನ್ನ ಯಾವುದು ಪ್ಲಾಸ್ಟಿಕ್ ತರುವಾಗೆ ಈಗ ಆಲ್ರೆಡಿ ನಮ್ಮ ಟೂರಿಸಮ್ ಡಿಪಾರ್ಟ್ಮೆಂಟಿಂದ ಮಾಡ್ತಿದ್ದಾರೆ. ಅದು ಯಾವ ಪ್ಲಾಸ್ಟಿಕ್ ಯೂಸ್ ಮಾಡಿದಾಗೆ ಒನ್ನೇ ಇದು ಸ್ಟಾಪ್ ಮಾಡೋದೆಲ್ಲ ಮಾಡ್ತಿದ್ದಾರೆ. ನಮ್ಮ DD madam ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ. ಅದು ಇದೇ ರೀತಿ ಮುಂದುವರೆದ್ರೆ ಎಲ್ಲ ಕಂಟ್ರೋಲಿಗೆ ಬರುತ್ತೆ.
ಕ್ಲೀನಿಂಗ್ ಯಾವಾಗೆಲ್ಲ ಬಂದ್ ಮಾಡ್ತಾರೆ ಇಲ್ಲಿ?
ವೀಕ್ಲಿ ಒನ್ ಡೇ ಬರ್ತಾರೆ ಪಂಚಾಯತಿಯಿಂದ, ಗಾಡಿ ತಗೊಬಂದು ಮಾಡ್ತಾರೆ. ಅದು ಸಾಲೋದಿಲ್ಲ, ಡೈಲಿ ಜನ ಬಂದು ಡೈಲಿ ಎಸೋದ್ರಿಂದ ಸಾಲೋದಿಲ್ಲ. ನನ್ನ ಪ್ರಕಾರ ಯಾರು ಒಬ್ಬರು ನೇಮಿಸೋದು ಒಳ್ಳೇದು. ಡೈಲಿಗೆ ಒಬ್ಬರನ್ನ ನೇಮಿಸಿದ್ರೆ ಭಾರಿ ಬೆಟ್ರು.
ಯಾವ ಸೈಡ್ ಇಂದ ಜಾಸ್ತಿ ಜನರು ಬರ್ತಾರೆ ಸರ್? ಅಂದ್ರೆ ನಾರ್ತ್ ಸೈಡ್ ಇಂದನಾ ಅಥವಾ ಸೌತ್ ಸೈಡ್ ಇಂದನಾ ಇಲ್ಲಿ ಬಂದಿರೋ ವಿಸಿಟ್?
ಮೇಡಮ್ ಆಲ್ಮೋಸ್ಟು ನಾವು ನೋಡಿದಾಗ ಎಲ್ಲ ಕಡೆನೂ ಇದ್ದಾರೆ ಮೇಡಮ್, ನಾರ್ತ್ ಸೌತು ಅಂತ ಇಲ್ಲ, ಆಲ್ಮೋಸ್ಟ್ ಎಲ್ಲ ಹೊರಗಡೆಯಿಂದಲೇ ಜಾಸ್ತಿ. ನಮ್ಮ karnataka ಹೌದು ಇದರಿಂದೆಲ್ಲ ಡೆಲ್ಲಿ, ಮಹಾರಾಷ್ಟ್ರ, ಮಧ್ಯಪ್ರದೇಶ, ಆಂಧ್ರ, ತೆಲಂಗಾಣ, ತಮಿಳ್ನಾಡು, ಆ ಕಡೆ ಎಲ್ಲ ಕಡೆ ಇದೆ. ನಮ್ಮ karnataka ದ ಸುತ್ತ ಲೋಕಲ್ಸು ಎಲ್ಲ ಬರ್ತಾರೆ
ನಿಮ್ಗೆ ಯಾವಾಗ ರಜೆ ಸರ್? ಈಗ ಟೈಮಲ್ಲಿ ಡ್ಯೂಟಿ ಟೈಮ್ ಯಾವಾಗ?
ಮೇಡಮ್. ನಮಗೆ ರಜೆ ಅನ್ನೋದೇ ಇಲ್ಲ. ನಮ್ಮ ಅಂಡರ್ಸ್ಟ್ಯಾಂಡಿಂಗಲ್ಲಿ ಏನೋ ಮೆನ್ ಜಾಸ್ತಿ ಮಾಡ್ಕೊಂಡು ವೀಕ್ಲಿ ಒನ್ ಡೇ ಏನಾದ್ರು ಆದರೆ ರಜೆ ಮಾಡ್ತೀವಿ, ಇಲ್ಲಾಂದರೆ ಎನಿ ಟೈಮ್ ವರ್ಕ್ ಮಾಡ್ತೀವಿ.
ಅಂಡ್ ಕೊಡಗಲ್ಲಿ ಸಮಸ್ಯೆ ಅಂತ ಹೇಳಿದ್ರೆ ಮೇನ್ ಆಗಿ ಇಂಟೀರಿಯರ್ ಪ್ಲೇಸ್ ಅಲ್ಲಿ ಅಂತ ಹೇಳಿದ್ರೆ ಒಂದು ಕರೆಂಟ್ ಸಮಸ್ಯೆ ಇರುತ್ತೆ, ಇನ್ನೊಂದು ಮೊಬೈಲ್ ನೆಟ್ವರ್ಕ್ ಸಮಸ್ಯೆ. ಸೊ ಇಲ್ಲಿ ಹೇಗಿದೆ ಸರ್ ನೆಟ್ವರ್ಕ್?
ನೆಟ್ವರ್ಕ್ ಅಂತ ಹೇಳಿದರೆ ಇಲ್ಲಿ ಆಯತನ್ ಅಂತೇಳಿ ಒಂದು ದೊಡ್ಡದಾಗಿ ಒಂದು ರೆಸಾರ್ಟ್ ಇದೆ. ಇವಾಗ ಏನಾಗಿದೆ ಅಂತ ಹೇಳಿದರೆ, ಹೊರಗಡೆಯಿಂದ ಹೆಚ್ಚಿಗೆ ಟೂರಿಸ್ಟ್ ಬರೋದ್ರಿಂದ ಅವರಿಗೆ ಒಂದು ಮೊಬೈಲ್ ಸಮಸ್ಯೆ ಅಂತ ಹೇಳಿದರೆ, ಒಂದೆರಡು ಅವರು ಇಲ್ಲಿ ಎಂಜಾಯ್ ಮಾಡ್ತಾರೆ. ಏನಾದರೂ ಎಮರ್ಜೆನ್ಸಿಗೆ ಫೋನ್ ಬೇಕು ಅಂತ ಹೇಳಿದರೆ ಅವರಿಗೆ ನೆಟ್ವರ್ಕು ಸಿಗೋದಿಲ್ಲ. BSNL ಮತ್ತು ಏರ್ಟೆಲ್ ಒಂದು ವ್ಯವಸ್ಥೆ ಆಗ್ಬಿಟ್ರೆ ಭಾಳ ಅನುಕೂಲ ಅಂತ ನನ್ನ ಅಭಿಪ್ರಾಯ.
ಆಲ್ರೆಡಿ ಜಿಯೋ ಇದೆ, ಅದರಲ್ಲಿ ಕಾಲ್ ಮಾಡ್ಬೋದು, ನೆಟ್ ಯೂಸ್ ಮಾಡಲಿಕ್ಕೆ ಏನೂ ಆಗ್ತಾ ಇಲ್ಲ. ಕಷ್ಟ. ಮೊದಲು ಚೆನ್ನಾಗಿ ಸಿಗ್ತಾಯಿತ್ತು, ಇವಾಗ ಏನೋ ಜಿಯೋದವ್ರು ಸ್ವಲ್ಪ ಕಂಪ್ಲೀಟ್ ಏನು ನೆಟ್ ಯೂಸ್ ಮಾಡ್ಲಿಕ್ಕೆ ಆಗ್ತಿಲ್ಲ ಮೇಡಮ್. ಮತ್ತು BSNL Airtel ಆಗ್ತಾ ಇಲ್ಲ.
ಸ್ವಲ್ಪ ಇಂಟೀರಿಯರ್ ಪ್ಲೇಸ್ ಅಲ್ವಾ, ನಮಗೆ ಯಾವುದೇ ಕಾರಣಕ್ಕೂ ಮೊಬೈಲ್ ನೆಟ್ವರ್ಕ್ ಬೇಕು ಬೇಕು. ಯಾಕೆಂದರೆ ಆಧುನಿಕ ಯುಗ ಇವಾಗ ನಮಗೆ ನೆಟ್ವರ್ಕ್ ಸಮಸ್ಯೆ ಜಾಸ್ತಿ.
ಅಂಡ್ ಕರೆಂಟ್ ಸಮಸ್ಯೆ ಹೇಗೆ ಇಲ್ಲಿ? ಮರ ಬಿದ್ದು
ಕರೆಂಟು ಅಂತ ಹೇಳಿದರೆ ಮೇಡಮ್ ಅವರೇ, ಮಳೆಗಾಲ ಗಾಳಿ ಎಲ್ಲ ಮರ ಬಿದ್ದು ಭಾಳ ಅನನುಕೂಲ.
ಕರೆಂಟು
ಈಗ 8 ದಿವಸದಿಂದ ಕರೆಂಟ್ ಇರಲಿಲ್ಲ. ಇವಾಗ ಮೇ ಎಂಡಲ್ಲಿ ನಿಮಗೆ ಎಷ್ಟು ಮಳೆ ಬಿದ್ದಿದೆ ಅಂತ ಸಮಸ್ಯೆ ಗೊತ್ತಲ್ಲ, ಹಾಗೆ ಮರವೆಲ್ಲ ತೆರವುಗೊಳಿಸಿ ಇವಾಗೆಲ್ಲ ತೊಂದರೆ ಇಲ್ಲ ಸದ್ಯದ ಮಟ್ಟಿಗೆ. ಅಂದರೆ ಮಳೆ ಇನ್ನೂ ಮುಂದಕ್ಕೆ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಸಮಸ್ಯೆ ಆಗ್ಬೋದು.
ಕರೆಂಟದಂಥದ್ದೇನು ಸಮಸ್ಯೆ ಆಗ್ತಾ ಇಲ್ಲ, ಎಲ್ಲ ಆಗ್ತದೆ, ಅದರ ರೆಡಿ ಮಾಡಿಬಿಡ್ತಾರೆ.
ಅದೇ ಇಲಾಖೆ ವತಿಯಿಂದ ಸೂಕ್ತ ಕ್ರಮ ಕೈಗೊಳ್ತಾ ಇದ್ದಾರೆ ಬಂದು.
ಹೌದೌದು, ಅದ್ರ ಬಗ್ಗೆ ಎಲ್ಲ ವರ್ಕ್ ಮಾಡ್ತಿದೆ, ಏನು ಪ್ರಾಬ್ಲಮ್ ಇಲ್ಲ ಮೇಡಮ್.
ಅಂಡ್ ಇಲ್ಲಿಂದ ಡಿಸ್ಟೆನ್ಸ್ ಬಗ್ಗೆ ಹೇಳೋದಾದ್ರೆ ಸೋಮಪೇಟೆಯಿಂದ ಏನಾದರೂ ನೀವು ಬರ್ತಾ ಇದ್ರೆ ನಿಮಗೆ 25 ಕಿಲೋಮೀಟರ್ಸ್ ಆಗುತ್ತೆ. ಅಂಡ್ ನೀವು ಕುಶಾಲನಗರದಿಂದ ಬರ್ತಾ ಇದ್ರಿ ಅಂತ ಹೇಳಿದ್ರೆ 42 ಕಿಲೋಮೀಟರ್ಸ್ ಆಗುತ್ತೆ. ಅಂಡ್ ನಮ್ಮ ಮಡಿಕೇರಿಯಿಂದ ಏನಾದರೂ ನೀವು ಬರ್ತಾ ಇದ್ದೀರಾ ಅಂತ ಹೇಳಿದ್ರೆ ಅರೌಂಡ್ 60 ಕಿಲೋಮೀಟರ್ಸ್ ಆಗ್ಬೋದು ಅಂತ ನಾನು ಅನ್ಕೊಂಡಿದ್ದೀನಿ. ಅಂಡ್ ಎಕ್ಸಾಕ್ಟ್ ಎಷ್ಟು ಕಿಲೋಮೀಟರ್ಸ್ ಅಂತ ನಾವು ಡಿಸ್ಪ್ಲೇ ಮಾಡ್ತೀವಿ ಕೂಡ. ಅಂಡ್ ಇಲ್ಲಿ ಬಂದ್ಮೇಲಂತೂ ನಿಜವಾಗ್ಲೂ ಹೇಳ್ತೀನಿ, ತುಂಬಾನೇ ಚೆನ್ನಾಗಿದೆ ಈ waterfall ನೋಡ್ಲಿಕ್ಕೆ. ಅಂಡ್ ನಮ್ಮ ಕೊಡಗಿನಲ್ಲಿ number 1 and best waterfall ಅಂತ ಹೇಳಿದ್ರೆ ಅದು ನಮ್ಮ ಮಲ್ಲಳ್ಳಿ ಜಲಕನ್ಯೆ.
ಫ್ರೆಂಡ್ಸ್, ನೀವು ಯಾವುದೇ ಟೂರಿಸ್ಟ್ ಪ್ಲೇಸ್ಗೆ ಹೋಗಬೇಕು ಅನ್ನೋಕ್ಕೂ ಮುಂಚೆ ಆ ಸ್ಥಳದ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ತಿಳ್ಕೊಂಡು ಆಮೇಲೆ ಅಲ್ಲಿಗೆ ಹೋಗಿ. ಆ ಸ್ಥಳ ಕೇಂದ್ರ ಸ್ಥಾನದಿಂದ ಎಷ್ಟು ದೂರದಲ್ಲಿದೆ, ಯಾವ ರೀತಿಯ ವಾಹನಗಳಲ್ಲಿ ಅಲ್ಲಿಗೆ ಹೋಗ್ಬೋದು, ಎಷ್ಟು ಜನ ಹೋಗ್ಬೋದು, ಯಾವ ಸಮಯದಲ್ಲಿ ಹೋದ್ರೆ ಬೆಸ್ಟ್, ಮಾನ್ಸೂನಾ, ವಿಂಟರಾ, ಆ್ಯಂಡ್ ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ಪ್ರವೇಶ ಇದೆಯಾ ಅಲ್ಲಿ, ಈ ರೀತಿಯ ಕೆಲವೊಂದು ಬೇಸಿಕ್ ಡೀಟೇಲ್ಸನ್ನು ತಿಳ್ಕೊಂಡು ಹೋಗೋದು ತುಂಬಾನೇ ಇಂಪಾರ್ಟೆಂಟ್. ಯಾಕಂತ ಹೇಳಿದ್ರೆ ನಮಗೆ ಆ ಸ್ಥಳಕ್ಕೆ ಹೋದ್ಮೇಲೆ ಮತ್ತೆ ಕಷ್ಟ ಆಗಬಾರ್ದು ಆ್ಯಂಡ್ ನಿರಾಸೆ ಕೂಡ ಆಗಬಾರ್ದು. ಆದ್ರಿಂದ ಸ್ವಲ್ಪ ಗೂಗಲ್ ಸರ್ಚ್ ಮಾಡಿ ಆಮೇಲೆ ಹೋಗಿ. ಎಸ್ಪೆಷಲಿ ನಮ್ಮ kodagu ಬೆಟ್ಟ ಗುಡ್ಡಗಳಿಂದ ಕೂಡಿರುವಂತಹ ಪ್ರದೇಶ ಆಗಿರೋದ್ರಿಂದ ವೆಹಿಕಲ್ ಫೆಸಿಲಿಟೀಸ್ ಆ್ಯಂಡ್ ವೆದರ್ ಬಗ್ಗೆ ತಿಳ್ಕೊಂಡು ಆಮೇಲೆ ಇಲ್ಲಿಗೆ ಬಂದರೆ ಬೆಸ್ಟ್. ಆ್ಯಂಡ್ ಕೊನೆ ಮಾತು, ನಮ್ಮ ಕೊಡಗಿನ ಪರಿಸರನ ಪ್ರವಾಸಿಗರು ದಯವಿಟ್ಟು ಹಾಳು ಮಾಡಬೇಡಿ. ನಿಮಗೆ ಈ ಪರಿಸರ ಎಷ್ಟು ಪ್ರೀತಿ ಕೊಟ್ಟಿದ್ಯೋ ಅದೇ ರೀತಿ ಮುಂದೆ ಕೂಡ ಬರುವಂತಹ ಪ್ರವಾಸಿಗರಿಗೆ ಇದೇ ಪ್ರೀತಿಯನ್ನ ಕೊಡ್ಲಿಕ್ಕೆ ಬಯಸುತ್ತೆ. ಈ ಮಾತು ನೆನಪಿರ್ಲಿ. ಈ ರೀತಿ ಮಳೆಯಲ್ಲಿ ನೆನೀತಾ ನಮ್ಮ ಮಲ್ಲಳ್ಳಿನ ನೋಡುವಂತಹ ಮಜಾನೇ ಬೇರೆ ಅಂತ ಹೇಳ್ಬೋದು. ಅಂಡ್ ಮಲ್ಲಳ್ಳಿಗೆ ಬರ್ತಾ ಇರ್ಬೇಕಾದ್ರೆ ನಿಮ್ಗೆ ಇನ್ನೂ ಕೂಡ ಸಣ್ಣ ಸಣ್ಣ ಝರಿಗಳು ಕೂಡ ಕಾಣ್ಲಿಕ್ಕೆ ಸಿಗುತ್ತೆ. ಅಷ್ಟು ಬ್ಯೂಟಿಫುಲ್ ಆಗಿದೆ ಈ ಪ್ಲೇಸ್ ಅಂತ ಹೇಳ್ತೀನಿ. ಇದಾಗಿತ್ತು ಇವತ್ತಿನ ವಿಡಿಯೋ. ನೆಕ್ಸ್ಟ್ ಎಪಿಸೋಡ್ ಅಲ್ಲಿ ನಾನು ಇದೇ ರೀತಿಯಾದಂತಹ ಇನ್ನೊಂದು ಪ್ಲೇಸ್ ನ ಎಕ್ಸ್ಪ್ಲೋರ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. ಅದಕ್ಕೋಸ್ಕರ ನಮ್ಮನ್ನ ಫಾಲೋ ಮಾಡಿ. ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಇದೆ ಅಂಡ್ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಕಾಣುವ.